ಈ ಕಡೆ ಬನ್ನಿ ಇಬ್ರು, ಬನ್ನಿ ಈ ಕಡೆ, ಈ ಕಡೆ ಬನ್ನಿ, ಈ ಕಡೆ ಇಬ್ರು ಬನ್ನಿ, ಜಾಗ ಖಾಲಿ ಇದೆ, ಫ್ರೀಯಾಗಿ ಬನ್ನಿ. ಅಕ್ಕ ಬಾಣ ಬಾಣ, ಈ ಕಡೆ ಬಾಣ.
ಓಡಾಡ್ತಾನೆ ಇರ್ತೀರ ಅಪ್ಪನಿಂದ?
85 ವರ್ಷ ಆಗಿದೆ ನಿಮಗೆ. ಬಾಡೀಲಿ ಎಲ್ಲ ಪಾರ್ಟ್ಸ್ ವೀಕ್ ಆಗ್ತಾ ಇರ್ತದೆ. ತುಂಬ ರೆಸ್ಟ್ ಮಾಡ್ಬೇಕು ನೀವು. ಒಳ್ಳೆ ಊಟ ಮೂರು ಹೊತ್ತು ತಿನ್ನಬೇಕು.
ಕಡ್ಡಿ ಪುಡಿ ಇದೆಲ್ಲ ಹಾಕ್ಬಾರ್ದು ಇವಾಗ.
ಇನ್ನೇನು ಬೇಡ. ಕಡ್ಡಿ ಪುಡಿ ತಿಂದು ತಿಂದು ಒಳಗಡೆ ಪಾರ್ಟ್ಸ್ ಹಾಳಾದಾಗ ಸ್ವಲ್ಪ ಸುಸ್ತೇ ಆಗುತ್ತೆ, ಸ್ಟ್ರಾಂಗ್ ಇರಲ್ವಲ್ಲ. ಅದು ತಿನ್ಬೇಡಿ. ಇವಾಗ ಕೂಡ ತಿಂತಾ ಇದ್ದಾರೆ, ಅದಕ್ಕೆ ಹಲ್ಲು ಹಿಂಗ ಇನ್ನೂ ಹಂಗಿದೆ. ಸುಳ್ಳು ಹೇಳ್ತಾರೆ ನನ್ನ ಹತ್ರ. ನಾನು ಅಲ್ಲ ಅಲ್ಲ ಹೇಳ್ತಾ ನನಗೆ.
ಆಸ್ಪತ್ರೆ.
ಮೊದಲು ಜಾಸ್ತಿ ಆಲ್ಕೋಹಾಲ್ ಮಾಡ್ತಿದ್ರಾ? ಇವಾಗ ಬಿಟ್ಬಿಟ್ಟಿದ್ದೀರಾ, ತಗೊಂತಾ ಇದ್ದೀರಾ? ಎಷ್ಟು ದಿನ ಅದು ಬಿಟ್ಟು? ಎಷ್ಟು ದಿನ ಕುಡ್ದಿದ್ದೀರಾ? 10 ವರ್ಷ ಕುಡ್ದಿದ್ದೀರಾ? ಒಂದು ವರ್ಷ ಬಿಟ್ಟರೆ ಸರಿ ಹೋಗುತ್ತಾ? ಕನಿಷ್ಠ ಪಕ್ಷ 5 ವರ್ಷ ಮಾತ್ರ ತಗೋಬೇಕು. ನೀವು ಮತ್ತೆ ತಗೊಂತಾ ಇದ್ದೀರಮ್ಮ? ಕುಡಿತಾರೆ, ಬಿಡಿಸ್ಬೇಕು. ಲಿವರ್ ಕಂಪ್ಲೀಟ್ ಹಾಳಾಗಿದೆ.
ಹೋಗ್ಬಿಡ್ತಾರೆ.
ನಿಮ್ಮ ಒಳ್ಳೇದೇ ಕೇಳ್ತಾ ಇದೀವಿ ಅಷ್ಟೇ.
ಮತ್ತೇನಾದರೂ ಸ್ಟಾರ್ಟ್ ಮಾಡಿದ್ರೆ ಹೋಯ್ತು.
ನಾನು ಎಂಡೋಸ್ಕೋಪಿ ಮಾಡಿಸ್ತೀನಿ.
ಈಗ ಹಾಸ್ಪಿಟಲ್ ಎಷ್ಟು ಖರ್ಚಾಗುತ್ತೆ ಅಂತ ಹೇಳಿದ್ರೆ?
ಎಂಡೋಸ್ಕೋಪಿ ನಾವು ಮಾಡ್ತೀವಿ ನಮ್ಮಲ್ಲಿ. ಎಂಡೋಸ್ಕೋಪಿ ಆದಮೇಲೆ ಬ್ಯಾಂಡಿಂಗ್ ಅಂತ ಮಾಡ್ತೀವಿ. ಬ್ಯಾಂಡಿಂಗ್ ಅಂದ್ರೆ ಏನಂದರೆ, ಲಿವರು ಊತ ಬಂದಿರ್ತದೆ. ಕುಡಿದು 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 ಊತ ಬಂದ್ಬಿಟ್ಟು ಅದು ಕತ್ತಿ ಥರ ಬಸು ಬಸ ಅಂತ ಇರ್ತದೆ. ಅದು ಹೊಡೆದೋದ್ರೆ ಸತ್ತೋಗ್ತದೆ. ಆ ಹೊಡೆದ್ರೆ ಬ್ಯಾಂಡಿಂಗ್ ಅಂತ ಮಾಡ್ತೀವಿ. ಆ ಬ್ಯಾಂಡಿಂಗ್ ಮಾಡಬೇಕಾದ್ರೆ ಎಂಡೋಸ್ಕೋಪಿ ಮಾಡ್ತೀವಿ. ಎಂಡೋಸ್ಕೋಪಿ ಬರ್ತೀವಿ, ಎಂಡೋಸ್ಕೋಪಿ ನಮ್ಮಲ್ಲಿದೆ. ಬಟ್ ಬ್ಯಾಂಡಿಂಗ್ ಅನ್ನೋದು BPL card ನಾನು ಹೇಳಿದೆ, ಲಿವರ್ ಹಾಳಾಗಿದೆ, ಕುಡಿದು ಕುಡಿದು ಯಾವುದೇ ಸ್ಕೀಮ್ಸ್ ಕೊಡಲ್ಲ. ಬ್ಯಾಂಡಿಂಗ್ ಇದು ಎಂಡೋಸ್ಕೋಪಿ ಮಾಡ್ತೀವಿ, ಟೆಸ್ಟ್ಗಳು ಮಾಡ್ತೀವಿ. ಬಟ್ ಬ್ಯಾಂಡಿಂಗ್ ಅದಕ್ಕೆ ನಾವು ಬ್ಯಾಂಡ್ ಹಾಕ್ತೀವಿ, ಲಿವರ್ ಹೊಡೆದೋಗ್ತೀವಿ ಒಳಗಡೆ, ಅದು ನಾವು
ಅದಕ್ಕೆ ಒಂದು ಎಷ್ಟಾಗ್ಬೋದು?
ಅದಕ್ಕೊಂದು 14, 20ರಿಂದ 30 ಸಾವಿರ ಆಗುತ್ತೆ.
ಅದಕ್ಕೆ ರೆಡಿ ಆಗಿರಲಿಲ್ಲ ಈಗ.
ನಮ್ಮ ಹಾಸ್ಪಿಟಲಲ್ಲಿ ನಮ್ಗೆ ಏನು ಕೊಡಂಗಿಲ್ಲ, ಅದು ಬ್ಯಾಂಡ್ಸ್ ಕೊಡೋದು.
ಶುಗರ್.
ಅದು ಮಿನ್ನ ತೆರ್ಸ್ಕೊಂಡ್ ಕುಡಿಕ್ರೂಟ ಅದು ತೆರ್ಸ್ಕೊಂಡ್ ತಾನೆ.
ಕುಡಿದ್ರೆ ಹೊಡೆದೋಗುತ್ತೆ. ಬ್ಯಾಂಡಿಂಗ್.
ಅಪ್ಪ ತೆರಿಲ್ಲ ಅವನಕ.
ಮಿಕ್ಕಿದೆಲ್ಲ ಫ್ರೀಯಾಗಿ ಮಾಡ್ತಾರೆ.
ಟೆಸ್ಟು, ಬೆಡ್ಡು, ಊಟ, ನರ್ಸಿಂಗ್, ಡಾಕ್ಟರ್ ಎಲ್ಲ ಫ್ರೀ. ಆ ಬ್ಯಾಂಡಿಂಗ್ ಪ್ರೊಸೀಜರ್ ಇದೆ, ಅದು ಮಾತ್ರ. ಎಂಡೋಸ್ಕೋಪಿ ಕೂಡ ಫ್ರೀ ಮಾಡ್ಕೊಡ್ತೀವಿ.
ಇವ್ರು ಬರ್ಕೊಟ್ಟಿದ್ದಾರಾ?
ಎಂಡೋಸ್ಕೋಪಿ ಕೂಡ ಫ್ರೀ ಮಾಡ್ತೀವಿ. ಇಲ್ಲ, ಡಾಕ್ಟರ್ ಹತ್ರ ಹೋಗಿಲ್ಲ ಇವರು ಇನ್ನ.
ಇನ್ನೂ ಹೋಗಿಲ್ವಾ?
ಅಲ್ಲ, ಈ ಇಲ್ಲಿ ಕ್ಯಾಂಪಲ್ಲಿ ತೋರಿಸ್ಕೊಂಡ್ರಾ?
ಇಲ್ಲಿ ತೋರಿಸಿ. ನೀವು ಈಗ ಬೇರೆ ಹಾಸ್ಪಿಟ್ಲಿಂದ ಅಲ್ಲಿಗೆ ಹೋಗ್ಬೇಕು. ಇಲ್ಲಿ ತೋರಿಸಿದ್ರೆ ಇವ್ರು ಬರ್ಕೊಡ್ಸಿ.
ಇಲ್ಲಿ ಕೌಂಟ್ರ್ ಹೋಗ್ಬಿಟ್ಟು ಮಾಡಿಸ್ಕೊಂಡು ಬನ್ನಿ.
ಹೋಗ್ರಿ.
ಚೆಕಪ್ பண்ணி.
ಬರಕ್ಕೆ ಹೇಳಿದಾರಾ? ಯಾವಾಗ ಬರಕ್ಕೆ ಹೇಳಿದಾರೆ? ಮಂಗಳವಾರ ಹೋಗ್ರಿ, ಸರಿನಾ? ಡೈರೆಕ್ಟ್ ನೀವು ಅಲ್ಲಿಂದ ಹಂಗೆ ಹೋಗ್ರಿ. ಇವ್ರದ್ದು ನಂಬರ್ ಬರ್ಕೊಟ್ಟಿದ್ದಾರೆ ನಿಮಗೆ?
ಹಾಂ, ಬರ್ಬೋದು.
ಇಲ್ಲ, ಮಧುಸೂದನ್ ನಂಬರ್ ಬರ್ಕೊಡಿ. ಮಧುಸೂದನ್ ನಂಬರ್. ನಮಸ್ಕಾರ. ಇಲ್ಲ, ಹಂಗೆ ಹೋಗಿ. ಚೆನ್ನಾಗಿದ್ದೀರಾ? ಏನಾಗಿತ್ತು? ಹಾಂ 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 ಕಾಟ್ನಾಗ್ಲಾ?
ಬನ್ನಿ ಸರ್, ಇಲ್ಲಿ
ಅಮ್ಮ, ಆಯ್ತಮ್ಮ.
ಸೆನ್ಸ್ ಇಲ್ವಂತೆ ಇವ್ರಿಗೆ, ಕಾಮನ್ ಸೆನ್ಸ್.
ನಿಮಗೆ ಇವ್ರಿಗೆ ನೋಡಮ್ಮ, ಮೊನ್ನೆ ಹೋಗಿ ಗ್ಲಾಸ್ ಚೇಂಜ್ ಮಾಡಿಸ್ಕೊಂಡ್ರಂತೆ.
ಕಣ್ಣು ರೈಟ್ ಕಣ್ಣು ಇಂಪ್ರೂವ್
ಇದು ಹೋಗ್ಬಿಟ್ಟೈತೆ.
ಆಗೋದಿಲ್ವಾ?
ಅದೇ ಸಮಯ ಇದು ಈ ಗೌರ್ಮೆಂಟ್ನಲ್ಲಿ ಮಾಡ್ಕೊಂಡು ಹೋಗ್ಬಿಡ್ತು.
ಹಾಂ
ಆಮೇಲೆ ಇದು ಹೊಸಕೋಟೆನಲ್ಲಿ ಮಾಡಿಕೊಂಡೆ.
ಹಾಂ
ಆಮೇಲೆ 20 ವರ್ಷದಿಂದ ನಮ್ಮದು ಏನೋ ಹ್ಯಾಬಿಟ್, ಟೀ ಕುಡ್ದಾಗ ಇಲ್ಲಿ ಲ್ಯಾಟ್ರಿನ್ಗೆ ಹೋದಾಗ ನಮ್ಗೆ ಅದೊಂದು ಮಾಡೇ ಮಾಡಬೇಕು.
ಅವ್ರಿಗೆ ಶುಗರ್ ಬಿಪಿಯಿಂದ ಹಿಂದೆ ನರ ಹೋಗಿದೆ.
ಹಾಂ ಹಾಂ ಹಾಂ
ಆದ್ದರಿಂದ ಅದ್ರಕ್ಕೆ ಈ ಸ್ವಲ್ಪ ನಮ್ಗೆ ದೃಷ್ಟಿ ಒಂದಿದ್ದರೆ ಸಾಕು ಹೇಳಿದ್ರು ಡಾಕ್ಟ್ರು, ಇದೇನು ಇರ್ಕೂಡ್ದು
ಹಾಂ
ಬರಲ್ಲ.
ಅಂದರು. ಆದ್ದರಿಂದ ಅದು ಅದೇ ತಗೊಂಡೋಗಿ ಗುಡಿನಲ್ಲಿ ಮಾಡ್ಕೋಬೇಕು, ಹೋಗೋಂಗಿಲ್ಲ.
ಹಾಂ ಒಂದು ಹೋಗ್ಬಿಟ್ಟಿದ್ಯಾ?
ಎರಡೋ ಮೂರೋ ಹಂಗೆ ಅಂದ್ಬಿಡ್ತೀವಿ.
ಇನ್ನೊಂದು ವರ್ಕಿಂಗ್ ಇದೆಯಾ?
ನರ ವರ್ಕಿಂಗ್ ಜಾಸ್ತಿ ಇಲ್ಲ, ಸ್ವಲ್ಪ ಮಟ್ಟಿಗಿದೆ ಲೆಫ್ಟ್, ಆಯ್ತಾ?
ಎರಡೂ ಇಲ್ಲ. ಓಕೆ ಓಕೆ.
ಅದು ನರ ಹಿಂದ್ಗಡೆ ಅವ್ರಿಗೆ ಶುಗರ್ BP ಜಾಸ್ತಿ ಆದ್ರೆ ನರ ತೊಂದರೆ ಅರ್ಧ ಹೋಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಂಪ್ರೂವ್ಮೆಂಟ್
ಇವ್ರಿಗೇನು ಹೇಳ್ತಾರೆ ಈಗ?
ಇಂಪ್ರೂವ್ಮೆಂಟ್ ಇನ್ನೊಂದ್ಸಲ ಬೇಕಾದ್ರೆ ಆಸ್ಪತ್ರೆಗೆ ಹೋಗಿ ಮಷೀನಲ್ಲಿ ಲೆಫ್ಟ್ I check ಮಾಡಿಸ್ಕೊಬೋದು ಅಷ್ಟೇ, ರೈಟ್ I ಆಗಲ್ಲ.
ಓಕೆ, ಒಂದ್ಸರಿ ಬರ್ಕೊಟ್ಬಿಡಿ. ಅಲ್ಲಿದೆಯಲ್ಲ, ನಮ್ಮಲ್ಲಿ ಇದೆಯಲ್ಲ ಚೆಕಪ್ಗೆ ಅಲ್ಲಿದೆಯಲ್ಲ ನಿಮ್ಮ,
ಏನು? ಹಾಂ, ಚೆಕಪ್ ದೃಷ್ಟಿ ಪರೀಕ್ಷೆಗಲ್ಲಿದೆ.
ಇನ್ನೊಂದ್ಸರಿ ಚೆಕ್ ಮಾಡಿಸ್ಕೊಳ್ಳಿ.
ಹಾಂ, ಸರಿ ಸುಮ್ಮ.
ಅರೆ ಆಸ್ಪತ್ರೆಗೆ ಬರ್ಬೇಕು ನೀವು.
ಹಾಂ, ಚೆಕ್ ಮಾಡಿಸ್ಕೊಂಡು ಆಸ್ಪತ್ರೆಗೆ ಹೋಗ್ಬೇಕು.
ಎಲ್ಲಿ ಸುಮ್ಮ?
ಮಂಗಳವಾರ ಬರ್ಬೇಕಿಲ್ಲಿ.
ಮಂಗಳವಾರನಾ?
ಹಾಂ, ಇಲ್ಲಿ ಬಂದರೆ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ ಆಸ್ಪತ್ರೆಗೆ.
ಹಾಂ ಹಾಂ, ಸರಿ
ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಕರ್ಕೊಂಬರ್ತಾರೆ ಚೆಕಪ್ ಮಾಡಿಸ್ಕೊಂಡು.
ಸರಿ.
ಹಾಂ,
ವಯಸ್ಸು ಎಷ್ಟು ಹೇಳಿ ನೀವು?
ಮಧು ಮಧು ಈ ಪಕ್ಕಣ ರವಣ್ಣ ಅಣ್ಣ ಬಾ. ನಾನೇನು ಪೇಸ್ಕೊಂಡು ಕೊಡಪ್ಪ ರವಣ್ಣ ಕೊಡ್ರು ಜಾಗೋಡ್ ರವಣ್ಣಗಿಂತ ಇವನು ಇಲ್ಲ ಇಲ್ಲ.
ಎಲ್ಲ ಇವತ್ತು ಬ್ಲಡ್ ಕೊಡ್ಬೇಕು.
ಊಟ ತಿಂದೆ.
ಡೈರೆಕ್ಟಾಗಿ ಹಾಕ್ಬಿಡೋಣ.
3,000 ಜನ ಭಾಗವಹಿಸಿದ್ದಾರೆ. ಅದರಲ್ಲಿ 850-900 ಜನಕ್ಕೆ ಈಗಾಗಲೇ ಸಮಸ್ಯೆ ಕಂಡು ಬಂದಿದೆ. ಅಂಥವ್ರಿಗೆಲ್ಲ ನಾಳೆ ಮಂಗಳವಾರ ಬೆಳಗ್ಗೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ರಿಗೆ ಚೆಕಪ್ ಮಾಡಿಸಿ ಅವ್ರು ಮತ್ತೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಕರ್ಕೊಂಬರೋಂಥದ್ದು ಆಗುತ್ತೆ. ನಾಳೆ ಕೂಡ ಈ ಒಂದು ಆರೋಗ್ಯ ಶಿಬಿರ ನಾಳೆ ಕೂಡ ಕಂಟಿನ್ಯೂ ಆಗಿ ಇರುತ್ತೆ. ಹಾಗಾಗಿ ಅದು ಒಂದು ಹೇಳಕ್ಕೆ ಬಯಸ್ತೀನಿ. ಹಾಗೆಯೇ ಏನಿವತ್ತು ನಮ್ಮ ಮಾಲೂರು ತಾಲೂಕು ಜನರಿಗೋಸ್ಕರ ಇವತ್ತು ಏನು ಈ ಒಂದು ಆರೋಗ್ಯ ಶಿಬಿರವನ್ನು ಮಾಡಿದ್ದೀವಿ. ಇವತ್ತು ಒಳ್ಳೆ ರೆಸ್ಪಾನ್ಸ್ ಇದೆ. ಪ್ರತಿಯೊಬ್ಬರಿಗೂ ಅವಕಾಶ ಸಿಗಲಿ, ಇದು ಜನಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ರಿ. ಪ್ರತಿಯೊಬ್ಬರು ಕೂಡ ಬಂದು ಭಾಗವಹಿಸಿ ಅದಕ್ಕೆ ಅವರ ಒಂದು ಹೆಲ್ತ್ ಆರೋಗ್ಯ ಚೆಕಪ್ ಮಾಡಿಸ್ಕೊಳ್ಳೋ ವಿಚಾರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತುಂಬಾ ಸಂತೋಷ ಆಗ್ತಾಯಿದೆ ಅಂತ ಹೇಳಕ್ಕೆ ಬಯಸ್ತೀನಿ. ಏನಿವತ್ತು ಡಾಕ್ಟರ್ BR Ambedkar ಅವರ ಸವಿನೆನಪಿನಲ್ಲಿ ಇವತ್ತು ನಮ್ಮ ಗಣರಾಜ್ಯೋತ್ಸವದಂದು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ಭಾಳಷ್ಟು ಸಂತೋಷ ಆಗ್ತಾದೆ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಬಯಸ್ತೀನಿ ನಾನು.
ಸರ್, ಎಲ್ಲರಿಗೂ ಕಾಮನ್ ಆಗಿ ಯಾವ್ದು ಪ್ರಾಬ್ಲಮ್ ಅಂತ ಇದಾಗಿದೆ ಸರ್?
ಸುಮಾರು ಮೂಳೆ ನೋವು, ಬೆನ್ನು ನೋವು ಅಂತ ಆ ಥರ ವಿಚಾರಗಳು, ಕೆಲವ್ರಿಗೆ ಹೆಣ್ಮಕ್ಳು ತಾಯಂದ್ರಿಗೆ ಸಮಸ್ಯೆಗಳು ವಿಚಾರಗಳಾಗಿರ್ಬೋದು, ಕೆಲವರು ಕಣ್ಣಿನ ಸಮಸ್ಯೆಗಳು ಬಂದು ಹೇಳೋಂಥದ್ದಾಗಿರ್ಬೋದು, ಸ್ವಲ್ಪ ಜನಕ್ಕೆ ಧೂಳಿನ ಒಂದು ಅಲರ್ಜಿ ಆಗ್ತಾ ಇರೋದಂತಾಗಿರ್ಬೋದು, ಸುಮಾರು ಹಲವಾರು ಕಾಯಿಲೆಗಳು, ಸುಮಾರು ಒಂದು 100-150 ಕಾಯಿಲೆಗಳಿಗೆ ಇಲ್ಲಿ ಚಿಕಿತ್ಸೆ ಇರೋದ್ರಿಂದ, ಬನ್ನಿ ಅಧ್ಯಕ್ಷರೇ, ಅದರಲ್ಲಿ ಹಲವಾರು ಸಮಸ್ಯೆಗಳಿರೋದ್ರಿಂದ ಪ್ರತಿಯೊಬ್ಬರು ಇಂಥ ಕಾಯಿಲೆ ಅಂತ ಅಂದ್ಬಿಟ್ಟೆ ಹೇಳೋದಕ್ಕಾಗಲ್ಲ. ಪ್ರತಿ ಒಂದೊಂದಕ್ಕೂ ಸಮಸ್ಯೆಗಳಿಗೂ ಬಂದು ಚೆಕಪ್ ಮಾಡಿಸ್ಕೊತಾ ಇರೋದ್ರಿಂದ ಹಲವಾರು ಜನಕ್ಕೂ ಏನೆಲ್ಲ ಡಾಕ್ಟರ್ಸ್ ಬಂದಿದ್ರು ಅದಕ್ಕೆಲ್ಲನೂ ಇವತ್ತು ಬರ್ಕೊಟ್ಟಿದ್ದಾರೆ. ಬರ್ಕೊಟ್ಟು ನಾಳಿದ್ದು ಕರ್ಕೊಂಡೋಗಿ ಅವ್ರಿಗೆ ಚಿಕಿತ್ಸೆ ಕೊಡಿಸಿ ಕರ್ಕೊಂಬರೋಂಥ ಕೆಲಸ ಕೂಡ ಆಗುತ್ತೆ. ನಾಳೆ ಕೂಡ ಈ ಆರೋಗ್ಯ ಶಿಬಿರ ಕಂಟಿನ್ಯೂ ಆಗುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ ನಾನು.
ಬ್ಲಡ್ ಎಷ್ಟು ಜನ ಡೊನೇಟ್ ಮಾಡಿದ್ದಾರೆ?
ಸರ್, ಬ್ಲಡ್.
ಸುಮಾರು ನಾವು ಆರೋಗ್ಯ ಶಿಬಿರವನ್ನು ಫೋಕಸ್ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಆರೋಗ್ಯ ಶಿಬಿರವನ್ನು ನಾವು ಫೋಕಸ್ ಮಾಡ್ತಾಯಿದ್ವಿ. ಯಾರೆಲ್ಲ ವಾರಂಟ್ರಿಯಾಗಿ ರಕ್ತದಾನ ಮಾಡೋದಕ್ಕೆ ಬಂದಿದ್ದಾರೋ ಅವರೆಲ್ಲ ಬಂದು ಇವತ್ತು SN ಆಸ್ಪತ್ರೆ ಅವ್ರು ಬಂದಿದ್ದಾರೆ, ಲಯನ್ಸ್ ಆಸ್ಪತ್ರೆ ಅವ್ರು ಬಂದಿದ್ದಾರೆ, ಅಲ್ಲಿ ರೋಟ್ರಿ ಅವರು ಬಂದವರೆ, ಈ ಥರ ಜಾಲಪ್ಪ ಆಸ್ಪತ್ರೆ ಅವರು ಬಂದಿದ್ದಾರೆ, ಹಲವಾರು ಜನ ಬಂದಿದ್ದಾರೆ. ಬಂದು ಅವ್ರವ್ರು ವಾರಂಟ್ರಿಯಾಗಿ ಕೊಡ್ತಾಯಿದ್ದಾರೆ.
ಪ್ರತಿ ಗ್ರಾಮ ಪಂಚಾಯತಲ್ಲೂ ಇದೇ ಥರ ದೊಡ್ಡದಾಗಿ ಮಾಡಿ
ಏನಿವತ್ತು ನಗರದಲ್ಲಿ ಮಾಡಿದ್ದೀವಿ, ಇವತ್ತು ಬಂದಿರೋದು ಇವತ್ತು ಒನ್ಲಿ ನಾವು ಲಾಂಚ್ ಮಾಡಿರೋದಷ್ಟೇ. ಪ್ರತಿ ಶನಿವಾರ ಭಾನುವಾರ ಪ್ರತಿಯೊಂದು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿ ಕೂಡ ಈ ಒಂದು ಆರೋಗ್ಯ ಶಿಬಿರ ಇರುತ್ತೆ. ಪ್ರತಿಯೊಂದು ಗ್ರಾಮಗಳಿಗೂ ಕೂಡ ಒಂದು ಆ ಗ್ರಾಮ ಪಂಚಾಯತಿಯಲ್ಲಿ ಯಾವತ್ತು ಯಾವ ಗ್ರಾಮ ಪಂಚಾಯತಿ ಅಂತ ನಾವು ಆಯ್ಕೆ ಮಾಡ್ಕೊತೀವಿ ಅಂಥ ಗ್ರಾಮ ಪಂಚಾಯತಿನಲ್ಲಿ ಎಲ್ಲ ಊರುಗಳಿಗೂ ವಿಷಯ ತಿಳಿಸಿ ಅಲ್ಲಿನ ಬಸ್ಸು ವ್ಯವಸ್ಥೆ ಮಾಡಿ ಕರ್ಕೊಂಬಂದು ಕರ್ಕೊಂಡು ಹೋಗಿಬಿಡೋಂಥ ಸವಲತ್ತುಗಳು ಕೂಡ ಇರುತ್ತೆ.
ಸರ್, ನಿಮ್ಮ ಚಿಕಿತ್ಸೆ ತೀವ್ರವಾಗಿ ಯಾರಾದರೂ ಏನು ಪ್ರಾಬ್ಲಮ್ ಇರೋರು ಏನು ಗೊತ್ತಾ ಕಂಡು ಬಂತಾರೆ?
ಈಗ ಎಲ್ಲ ಇನ್ನೂ ನಮಗೆ ಗೊತ್ತಾಗಲ್ಲ, ಯಾಕಂದರೆ ನಾವು ಡಾಕ್ಟರ್ಸ್ ಅಲ್ಲ. ಡಾಕ್ಟರ್ಸು ಇವತ್ತೇನು ಆ ಚೆಕಪ್ನಾಗ ಅವರು ಏನೇನು ವಿಷಯಗಳು ಹೇಳಿರ್ತಾರೆ ಅಂಥದ್ದನ್ನೆಲ್ಲ ಬರ್ಕೊಂಡು ಅವ್ರಿಗೇನೆಲ್ಲ ಬರ್ಕೊಟ್ಟಿರ್ತಾರೆ, ನೀವು ಮಂಗಳವಾರ ಬನ್ನಿ ಅಂತೇಳ್ಬಿಟ್ಟು ಹೇಳಿರ್ತಾರೆ. ಹಾಗಾಗಿ ಒಬ್ಬೊಬ್ರಿಗೆ ಒಂದೊಂದು ಸಮಸ್ಯೆಗಳಿರೋದ್ರಿಂದ ಇಂಥ ಸಮಸ್ಯೆನೇ ಅಂತೇಳ್ಬಿಟ್ಟು ಹೇಳಕ್ಕೆ ಬರೋದಿಲ್ಲ. ಹಾಗಾಗಿ
ಸಮಸ್ಯೆಗಳಿದ್ದವರಿಗೆ ನಿಮ್ಮ ಟ್ರಸ್ಟಿಂದ ಪೂರ್ತಿ ಉಚಿತವಾಗಿ ಇದು ಮಾಡ್ತಾರಲ್ಲ
ಇದು ಟ್ರಸ್ಟಿಂದ ಮಾಡ್ತಾ ಇರೋದಲ್ಲ, ನಮ್ಮ
ಸಪ್ತಗಿರಿ.
ಸಪ್ತಗಿರಿ ಆಸ್ಪತ್ರೆಯ ಅವ್ರ ಮುಖಾಂತರ ಇದು ಮಾಡ್ತಾ ಇರೋದು. ಅವರು ಕೂಡ ಇವತ್ತು ನಾವು ಉಚಿತವಾಗಿ ಚೆಕಪ್ ಆಗಿರ್ಬೋದು, ಉಚಿತವಾಗಿ ಟ್ರೀಟ್ಮೆಂಟ್ ಆಗಿರ್ಬೋದು, ನಾವೆಲ್ಲ ಕೊಡ್ತೀವಿ ಅಂತ ಅವ್ರು ಒಪ್ಕೊಂಡು ಆಲ್ಮೋಸ್ಟು ಮಿನಿಮಮ್ ಒಂದು 70% ಏನೇ ಒಂದು 2 ಲಕ್ಷ 3 ಲಕ್ಷ ಆಯ್ತಂದರೆ ಸಣ್ಣ ಪುಟ್ಟ ಒಂದು ಏನು ಮೆಡಿಷನ್ಗಾಗಿರ್ಬೋದು ಸಣ್ಣ ಪುಟ್ಟ ಖರ್ಚಿರುತ್ತೆ ಹೊತ್ತು. ಈಗ IC ಬೇಕಾದರೆ ಫ್ರೀ ಇರುತ್ತೆ, ಅಥವಾ ಆಪ್ರೇಷನ್ ಬೇಕಾ ಫ್ರೀ ಇರುತ್ತೆ, ಈ ಥರ ಕ್ಯಾನ್ಸರ್ ಆಗಿರ್ಬೋದು, ಇದಕ್ಕೆಲ್ಲದಕ್ಕೂ ಕೂಡ ಸಂಪೂರ್ಣವಾಗಿ ಫ್ರೀ ಇರುತ್ತೆ. ಹಾಗಾಗಿ 70% ಅಂತ ಹೇಳ್ಬೋದು. ಇನ್ನೂ ಒಂದು 30% ಅಂದರೆ ಸಣ್ಣ ಪುಟ್ಟ ಖರ್ಚುಗಳು ಇರುತ್ತೆ. ಆದರೆ ಮಿನಿಮಮ್ 70% ಖರ್ಚು ಉಚಿತವಾಗಿ ಹಾಸ್ಪಿಟ್ಲ್ ಕಡೆಯಿಂದ ಮಾಡ್ತಾರೆ.
ನಾವು ಇಲ್ಲಿನ ವ್ಯವಸ್ಥೆಗಳು ಏನಾಗಬೇಕು, ನಮ್ಮ ಮುಖಂಡರುಗಳು ಎಲ್ಲರೂ ವಾರಂಟಿಯರ್ಸ್ ನಿಂತ್ಕೊಂಡು ಇಲ್ಲಿ ಅವ್ರಿಗೇನು ಸಹಕಾರ ಕೊಡಬೇಕು, ಆ ಸಹಕಾರ ನಮ್ಮ ಮಾಲೂರು ತಾಲೂಕು ಜನ, ನಮ್ಮ ಮುಖಂಡರುಗಳೆಲ್ಲ ಸೇರಿ ಮಾಡ್ತಾಯಿದ್ದಾರೆ. ಅದ್ರ ಜೊತೆ ಜನ ಕೂಡ ಸಹಕರಿಸ್ತಾ ಇದ್ದಾರೆ. ನಿಜಕ್ಕೂ ಒಂಥರ ಖುಷಿ ಆಗುತ್ತೆ. ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವಾರ ಶನಿವಾರ ಭಾನುವಾರ ಮಾಡೋದಕ್ಕೆ ನಾವು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮ ನಮ್ಮ ಅಧ್ಯಕ್ಷರು ಪ್ರಭಾಕರ್ ಅವ್ರ ನೇತೃತ್ವದಲ್ಲಿ ಮಾಡ್ತೀವಿ. ಧನ್ಯವಾದಗಳು. 10 ಜನವರೆಗೂ ಭಾಗವಹಿಸಿದ್ದಾರೆ ಇದರಲ್ಲಿ. ಎಲ್ಲರೂ ತಪಾಸಣೆಗೆ ಸುಮಾರು 2,500ರಿಂದ 3,000 ಜನ ಭಾಗವಹಿಸಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ.
ಬರೀ ಮಾಲೂರು ಮಾತ್ರ ಇದಾಗಿದೆ ಸರ್, ಇಲ್ಲ ಆಲ್ ರೌಂಡ್ ಇದಾಗಿದೆ?
ಮಾಲೂರು ತಾಲೂಕು, ಮಾಲೂರು ತಾಲೂಕು, ಅದರಲ್ಲಿ ಪ್ರಮುಖವಾಗಿ ನಗರ. ಇವತ್ತು ನಗರದಲ್ಲಿ ಇವತ್ತು ಲಾಂಚ್ ಮಾಡ್ತಾರೆ ಅಂದ್ರೆ ನಗರ ಭಾಗದವರು ಹೆಚ್ಚಾಗಿ ಬಂದಿರ್ತಾರೆ. ಆ ಗ್ರಾಮ ಪಂಚಾಯತಿಗಳಲ್ಲಿ, ಆ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲಿ ಮಾಡಿದಾಗ ಅಲ್ಲಿನ ಜನಕ್ಕೆ ಅಲ್ಲಿ ಅನುಕೂಲ ಆಗೋ ರೀತಿಯಲ್ಲಿ ಅಲ್ಲೇ ವ್ಯವಸ್ಥೆ ಮಾಡ್ತೀವಿ. Thank you.
ಶಿಬಿರ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಸವಿನೆನಪಿನಲ್ಲಿ ಗಣರಾಜ್ಯೋತ್ಸವ ದಿನದಂದು ಸ್ವಾಭಿಮಾನ ಜನತಾ ಪಕ್ಷದ ಸಂಸ್ಥಾಪಕರು, ನಮ್ಮೆಲ್ಲರ ನಾಯಕರಾಗಿರುವಂಥ ಸನ್ಮಾನ್ಯ ಹೂಡಿ ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತೇನು ಸಪ್ತಗಿರಿ ಮೆಡಿಕಲ್ ಕಾಲೇಜಿನವರು ನಮಗೆ ಒಂದು ವರ್ಷ ಅಗ್ರಿಮೆಂಟ್ ಕೊಟ್ಟಿದ್ದಾರೆ. ಈ ಒಂದು ಏನು ಉಚಿತ ಶಿಬಿರಗಳನ್ನು, ಆರೋಗ್ಯ ಶಿಬಿರಗಳನ್ನು ಮಾಡಲಿಕ್ಕೆ ಒಂದು ವರ್ಷದ ಕಾಲ ನಮಗೆ ಸಂಪೂರ್ಣವಾಗಿ ಮಾಡಿಕೊಡ್ತೀವಿ ಅಂತ ನಮಗೆ ಅಗ್ರಿಮೆಂಟ್ ಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ಇವತ್ತು ನಾವು ಈ ಒಂದು ನಗರದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ಉದ್ಘಾಟನೆ ಮಾಡಿ ಭಾಳಷ್ಟು ಜನ ಇವತ್ತು ಈ ಒಂದು ಶಿಬಿರಕ್ಕೆ, ಏನು ಉಚಿತವಾಗಿ ಆರೋಗ್ಯ ಶಿಬಿರಕ್ಕೆ ಬಂದಿದ್ದಾರೆ. ಭಾಳಷ್ಟು ಬಂದು ಇವತ್ತು ಪ್ರತಿಯೊಬ್ಬರನ್ನು ತೋರಿಸ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳವಾರ ಇಲ್ಲಿಗೆ ಬಸ್ ಬರ್ತದೆ. ಬಸ್ಸಲ್ಲಿ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸುವಂಥ ಕೆಲಸ ಸಪ್ತಗಿರಿ ಮೆಡಿಕಲ್ ಕಾಲೇಜವ್ರು ಮಾಡ್ತಾರೆ. ಅವ್ರು ಅಲ್ಲೇ ಅಡ್ಮಿಟ್ ಮಾಡಿಕೊಂಡು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವ್ರನ್ನ ವಾಪಸ್ ಕರ್ಕೊಂಬಂದು ಬಿಡುವಂಥದ್ದು ಕೆಲಸನೂ ಅವರೇ ಮಾಡ್ತಾರೆ. ನಾವು ಅವ್ರ ಜೊತೆಲಿ ಇರ್ತೀವಿ, ನಾವು ಅವ್ರ ಜೊತೆ ಕೈ ಜೋಡಿಸ್ತೀವಿ.
ನಾಳೆ
ಹಾಗೆಯೇ ಇವತ್ತು ಇಡೀ ತಾಲೂಕಲ್ಲಿ ಎಲ್ಲ ಪಂಚಾಯತಿಗಳಲ್ಲಿ ಇವತ್ತು ಈ ಒಂದು ಶಿಬಿರವನ್ನು ಶನಿವಾರ ಮತ್ತು ಭಾನುವಾರ ಮಾಡಬೇಕು ಅಂತ ಹಮ್ಮಿಕೊಂಡಿದ್ವಿ.
ಒಂದು ವಾರಕ್ಕೊಂದು.
ಈ ಒಂದು ವಾರಕ್ಕೊಂದು, ವಾರಕ್ಕೆ ಶನಿವಾರ ಭಾನುವಾರ, ಒಂದು ವಾರಕ್ಕೊಂದು ಪಂಚಾಯತಿ, ಆ ರೀತಿಯಾದಂಥ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ವಿ. ಇಡೀ ತಾಲೂಕಿನಲ್ಲಿ ಇವತ್ತು ಕರಪತ್ರ ಹಂಚಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಏನು ಯಾವ್ಯಾವ ಪಂಚಾಯತಿಯಲ್ಲಿ ನಾವು ಮಾಡ್ತೀವಿ ಅಂತ ದಿನಾಂಕ ನಿಗದಿ ಮಾಡಿ ಆ ದಿನಾಂಕದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಅಲ್ಲಿ ಇವತ್ತೇನು ಇಲ್ಲಿ ಯಾವ ಯಾವ ರೀತಿ ಕಾರ್ಯಕ್ರಮ ಇತ್ತು ಅದೇ ರೀತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ, ಯಶಸ್ವಿಗೊಳಿಸ್ತೀವಿ. ತಾವು ತಮ್ಮೊಂದಿಗೆ ನಮ್ಮೊಂದಿಗೆ ಇದ್ದು ಸಹಕಾರವನ್ನು ಕೊಡಬೇಕು ಅಂತ ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ನಮ್ಮೆಲ್ಲ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.